Hello, welcome back to my channel Manepaata. In today's video we learn about some phonograms. A ಸೌಂಡನ್ನು ಯಾವಾಗ ಹೇಳ್ತೇವೆ, ಐ ಸೌಂಡನ್ನು ಯಾವಾಗ ಹೇಳಬೇಕು, ಇದನ್ನು ತಿಳಿದುಕೊಂಡಿದ್ದೀವಿ ಅಲ್ವಾ? ಇವತ್ತು ಓ ಸೌಂಡ್, ಹಾಗೆ ಎರಡು ಓಗಳು ಬಂದಾಗ ಊ ಎನ್ನುವಂತಹ ಲಾಂಗ್ ಸೌಂಡ್ ಹಾಗೂ ಶಾರ್ಟ್ ಸೌಂಡ್ನ ಬಗ್ಗೆ ತಿಳಿದುಕೊಳ್ಳುವ. ಮೊದಲಿಗೆ ಓ, ಓ ಜೊತೆಗೆ ಎ ಬಂದಾಗ ನಾವು ಓ ಅಂತಲೇ ಪ್ರೊನೌನ್ಸ್ ಮಾಡ್ತೇವೆ. ಓ ಜೊತೆಗೆ ಡಬ್ಲ್ಯೂ ಬಂದಾಗ ಅದಕ್ಕೂ ಕೂಡ ನಾವು ಓ ಅಂತಲೇ ಪ್ರೊನೌನ್ಸ್ ಮಾಡ್ತೇವೆ. ಒಂದು ಅಕ್ಷರದ ಎರಡನೇ ಸ್ಥಾನದಲ್ಲಿ ಓ ಬಂದಾಗಲೂ ಕೂಡ ನಾವು ಓ ಅಂತಲೇ ಪ್ರೊನೌನ್ಸ್ ಮಾಡೋದು. ನೋಡಿ, ಮೊದಲಿಗೆ ಓ ಜೊತೆಗೆ A, O A is O. This is a short sounds ಆಯ್ತಾ? ಗೋಟ್, ಇಲ್ಲಿ ಗೋಟ್ ಅಂತ ಹೇಳೋದಿಲ್ಲ, ಜಸ್ಟ್ ಗೋಟ್. ಗ ಓಟ್ ಗೋಟ್, ಖ ಓಟ್ ಕೋಟ್, ಓಟ್, ಬ ಓಟ್ ಬೋಟ್, ಖ ಓಲ್ ಕೋಲ್, ಫ ಓಂ ಫೋಮ್, ಗ ಓಲ್ ಗೋಲ್, ಗ ಓಟ್ ಗೋಟ್, ಲ ಓಡ್ ಲೋಡ್, ಲ ಓನ್ ಲೋನ್, ರ ಓಡ್ ರೋಡ್, ರ ಓಂ ರೋಮ್, ಸ ಓಕ್ ಸೋಕ್, ಸ ಓಪ್ ಸೋಪ್, ಖ ಓಚ್ ಕೋಚ್, ಠ ಓಸ್ಟ್ ಟೋಸ್ಟ್, ತ್ರ ಓಟ್ ಥ್ರೋಟ್, ಫ್ಲ ಓಟ್ ಫ್ಲೋಟ್, ಖ ಓಸ್ಟ್ ಕೋಸ್ಟ್. ನೋಡಿ, goat, coat, oat, boat, coal, foam, goal, goat, load, loan, road, Rome, soak, soap, coach, toast, throat, float, coast ಇವುಗಳೆಲ್ಲವುಗಳು ಓ ಸೌಂಡನ್ನೇ ಕೊಡ್ತವೆ. ನೋಡಿ, ಓ ಜೊತೆಗೆ ಎ ಬಂದಾಗ ಓ ಅಂತಾನೆ ಪ್ರೊನೌನ್ಸ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಓ ಜೊತೆಗೆ ಡಬ್ಲ್ಯೂ ಬಂದಿದೆ, ಓ ಅಂತಾನೆ ಪ್ರೊನೌನ್ಸ್ ಮಾಡಬೇಕು. ಬೋ, ನೋಡಿ ಬಿ ಒ ಡಬ್ಲ್ಯೂ, ಅಲ್ಲಿಗ ಬಿ ಜೊತೆ ಓ ಇದೆ, ಡಬ್ಲ್ಯೂ ಇದೆ, ಬೌ ಅಂತ ಹೇಳಲಿಕ್ಕಾಗೋದಿಲ್ಲ. This is bow. Mow, C R O W, ಕ್ರ ಓ ಕ್ರೋ, ಫ್ಲ ಓ ಫ್ಲೋ, ಗ್ಲ ಓ ಗ್ಲೋ, ಗ್ರ ಓ ಗ್ರೋ, ಶ ಓ ಶೋ, ಸ್ಲ ಓ ಸ್ಲೋ, ನ ಓ ನೋ. ಇಲ್ಲಿ ಕೆ ಕೆ ಎನ್ನುವುದು ಸೈಲೆಂಟ್ ಲೆಟರ್ಸ್ ಆಗುತ್ತೆ. ಸೊ ನೋ, ಬ ಓಲ್ ಬೌಲ್, ಅ ರೋ ಆರೋ, ಫ ಲೋ ಫಲೋ, ಪಿಲ್ ಲೋ ಪಿಲ್ಲೋ, ವಿಂಡೋ ವಿಂಡೋ, ಎಲ್ಲೋ ಬಿ ಲೋ. ಓ ಜೊತೆಗೆ ಡಬ್ಲ್ಯೂ ಬಂದಾಗಲೂ ಓ ಅಂತಲೇ ಪ್ರೊನೌನ್ಸ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಸೆಕೆಂಡ್ ಒನ್ ಓ ಬಂದಾಗಲೂ ಅದನ್ನು ನಾವು ಓ ಅಂತಲೇ ಪ್ರೊನೌನ್ಸ್ ಮಾಡಬೇಕು. ಜೋ, ಜ ಓ ಜೋ, ರ ಓಸ್ ರೋಸ್, ಹ ಓ ಹೋ, ಹ ಓಲ್ ಹೋಲ್, ಬ ಓನ್ ಬೋನ್, ಫ ಓನ್ ಫೋನ್, ತ್ರ ಓನ್ ಥ್ರೋನ್, ಗ್ಲ ಓಬ್ ಗ್ಲೋಬ್. ಸೊ ಜೋ, ರೋಸ್, ಹೋ, hole, bone, phone, throne, globe ಇವುಗಳೆಲ್ಲವುಗಳು ಕೂಡ ಓ ಅಂತಲೇ ಸೌಂಡ್ ಕೊಡುತ್ತೆ. ನೋಡಿ, ಓ ಜೊತೆಗೆ ಬಂದಾಗಲೂ ಓ ಅಂತಲೇ ಹೇಳಬೇಕು, ಓ ಜೊತೆ ಡಬ್ಲ್ಯೂ ಬಂದಾಗಲೂ ಓ ಅಂತಲೇ ಹೇಳಬೇಕು. ಒಂದು ಪದದ ಎರಡನೇ ಅಕ್ಷರ ಓ ಬಂದಾಗಲೂ ಕೂಡ ಓ ಅಂತಲೇ ನಾವು ಪ್ರೊನೌನ್ಸ್ ಮಾಡಬೇಕು. ಇನ್ನು ಓ ಜೊತೆಗೆ ಮತ್ತೊಂದು ಓ ಬಂದಾಗ ಅವಾಗ ನಾವು ಉ ಅಂತ ಉಚ್ಚರಿಸಬೇಕಾಗತ್ತೆ. ಓ ಜೊತೆಗೆ ಮತ್ತೊಂದು ಓ ಬಂದಾಗ that sound is ಊ. ನೋಡಿ, ಆ ಊನಲ್ಲೂ ಕೂಡ ಲಾಂಗ್ ಸೌಂಡ್ ಮತ್ತು ಶಾರ್ಟ್ ಸೌಂಡ್ ಇದೆ. ಲಾಂಗ್ ಸೌಂಡ್ನಲ್ಲಿ ನಾವು ದೀರ್ಘ ಸ್ವರ ಉ ಅಂತ ಹೇಳಿದರೆ ಶಾರ್ಟ್ ಸೌಂಡ್ನಲ್ಲಿ ಉ ಅಂತ ಹೇಳ್ತೇವೆ. ನೋಡಿ, ಬ ಊಟ್ ಬೂಟ್, ಬುಟ್ ಅಂತೇವಾ? ಇಲ್ಲ, ಬೂಟ್. ಪ ಊಲ್ ಪೂಲ್, ಪೂಲ್. ರ ಊಮ್ ರೂಮ್, ಮ ಊನ್ ಮೂನ್, ರ ಊಫ್ ರೂಫ್. ಇಲ್ಲಿ ಶಾರ್ಟ್ ಸೌಂಡ್ ಕೊಟ್ಟಾಗ ಆ ಪದಗಳ ಉಚ್ಚಾರಣೆಯಲ್ಲಿ ವೇರಿಯೇಷನ್ ಆಗುತ್ತೆ. ನೋಡಿ, ಇಲ್ಲಿ ರೂಫ್ ಇದೆ, ರುಫ್ ಆಗಿಬಿಡತ್ತೆ. ಸೊ ರ ಊಫ್ ರೂಫ್, ಸ್ಟ ಊಲ್ ಸ್ಟೂಲ್, ಫ ಊಲ್ ಫೂಲ್, ಖ ಊಲ್ ಖೂಲ್. ಸಿ ಜೊತೆ ಓ ಬಂದಿದೆ, ಹಾಗಾಗಿ ಖ. ಝ ಊ ಝೂ, ಸ ಊನ್ soon. Cart, C A R T cart, oon cartoon. ಬ್ರ ಊಮ್ ಬ್ರೂಮ್, ಸ್ಕ ಊಪ್ ಸ್ಕೂಪ್, ಬ್ಯಾಮ್ ಬೂ ಬ್ಯಾಂಬೂ. ನೋಡಿ, ಗ ಊ ಗಲ್ ಗೂಗಲ್, ಗ ಊಸ್ ಗೂಸ್, ಹ ಊಪ್ ಹೂಪ್, ನ ಊನ್ ನೂನ್. ಇವೆಲ್ಲವುಗಳು ಲಾಂಗ್ ಸೌಂಡ್ಸ್, ಅದು ಊನ ಲಾಂಗ್ ಸೌಂಡ್ಸ್ ಆಗುತ್ತೆ. ಇನ್ನು ಈಚೆ ನೋಡಿ, ಶಾರ್ಟ್ ಸೌಂಡ್ ಊ ಇದೆ. ಬ ಉ ಖ ಬುಕ್, ಖ ಉಕ್ ಕುಕ್, ಫ ಉಡ್ ಫುಡ್, ಗ ಉಡ್ ಗುಡ್, ಲ ಉಕ್ ಲುಕ್, ಠ ಉಕ್ ಟುಕ್, ಹ ಉಕ್ ಹುಕ್, ಹ ಉಡ್ ಹುಡ್, ಸ್ಟ ಉಡ್ ಸ್ಟುಡ್, ವ ಉಡ್ ವುಡ್, ವ ಉಲ್ ಉಲ್. ಇವುಗಳು ಶಾರ್ಟ್ ಸೌಂಡ್ಗಳು. ಇಲ್ಲಿ ನಾವು ಬುಕ್ ಅನ್ನುವ ಬದಲು ಬೂಕ್, ಕೂಕ್ ಅಂತ ಹೇಳೋದಿಲ್ಲ, ಜಸ್ಟ್ ಶಾರ್ಟ್ ಸೌಂಡ್ ಕೊಟ್ಟು ಬುಕ್ ಅಂತ ಹೇಳ್ತೇವೆ. ಸೊ ಈ ಲಾಂಗ್ ಸೌಂಡ್ ಮತ್ತು ಶಾರ್ಟ್ ಸೌಂಡ್ನ ಬಗ್ಗೆ ಸ್ವಲ್ಪ ಗಮನ ಇಡಬೇಕು. Book, cook, food, good, look, took, hook, hood, stood, wood, wool.
ಇನ್ನು ಓ ಜೊತೆಗೆ ಯು ಬಂದಿದೆ, ಅವಾಗ ಏನು ಮಾಡಬೇಕು? ಓ you sound is ಔ. ಹ ಔಸ್ ಹೌಸ್, ಮ ಔಸ್ ಮೌಸ್, ಲ ಔಡ್ ಲೌಡ್, ಶ ಔಲ್ಡರ್ ಶೌಲ್ಡರ್ ಶೌಲ್ಡರ್, ಸ ಆರ್ ಸಾರ್, ಮ ಔತ್ ಮೌತ್, ಕ್ಲ ಔಡ್ ಕ್ಲೌಡ್, ಕ ಔಂಟ್ ಕೌಂಟ್, ಫ್ಲ ಆರ್ ಫ್ಲವರ್, ಮ ಔಂಟೈನ್. ನೋಡಿ, ಎ ಜೊತೆಗೆ ಐ ಬಂದಿದೆ. ಸೊ ನಾವು ಹೇಗೆ ಉಚ್ಚರಿಸ್ಬೇಕು? ಎ ಅಂತ ಉಚ್ಚರಿಸ್ಬೇಕು. ಮ ಔನ್ ಮೌಂಟೇನ್ ಮೌಂಟೇನ್. ಡ ಔಟ್, ಇಲ್ಲಿ ಬಿ ಸೈಲೆಂಟ್ ಆಗುತ್ತೆ, ಡೌಟ್. ಸ ಔಂಡ್ ಸೌಂಡ್, ಗ್ರ ಔಂಡ್ ಗ್ರೌಂಡ್, ಗ್ರ ಔಪ್ ಗ್ರೂಪ್, ಪ್ರ ಔಡ್ ಪ್ರೌಡ್, ಆಮ್ ಔಂಟ್ ಅಮೌಂಟ್, ಬ ಔನ್ಸ್ ಬೌನ್ಸ್. ಸಿ ಜೊತೆಗೆ ಇ ಬಂದಿದೆ. ಸೊ ನಾವು ಸಿ ಜೊತೆಗೆ ಇ ಇದ್ದಾಗ ಸ ಅಂತಾನೆ ಪ್ರೊನೌನ್ಸ್ ಮಾಡಬೇಕು. ಬ ಔನ್ಸ್ ಬೌನ್ಸ್. ಇನ್ನುಳಿದ phonograms ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ. Thank you.